ತುಳಸಿ ಕಟ್ಟೆಗೆ ಮಾಡುವ ಪೂಜೆಯನ್ನು ಸಹಿಸದೆ ನಮಗೂ ಒಂದು ಮಸೀದಿಯನ್ನ ಕಟ್ಟಿಕೊಡಿ ಎಂದು ಬೆಂಗಳೂರಿನ ಅಪಾರ್ಟ್ಮೆಂಟ್ ಒಂದರಲ್ಲಿ ಧರ್ಮದಂಗಲ್ ಆರಂಭವಾಗಿದೆ. ಅತಿದೊಡ್ಡ ಅಪಾರ್ಟ್ಮೆಂಟ್ ನಿವಾಸಿಗಳ ನಡುವೆ ತುಳಸಿ ಕಟ್ಟೆಯೊಂದರಿಂದ ಆರಂಭವಾದ ಗಲಾಟೆ ಇದೀಗ ಮಸೀದಿ ಗುರುದ್ವಾರದವರೆಗೂ ಮುಟ್ಟಿದೆ. ಯಲಹಂಕದ ಅಮಾನಿಕೆರೆ ಬಳಿ ಇರುವ ಸುಮಾರು ಮೂರು ಸಾವಿರ ಫ್ಲಾಟ್ಗಳನ್ನು ಹೊಂದಿರುವಂತಹ ಪ್ರಾವಿಡೆಂಟ್ ವೆಲ್ವರ್ತ್ ಸಿಟಿಯಲ್ಲಿ ಆರಂಭವಾದ ಈ ದಂಗಲ್ ಹಿಂದೂಗಳು ಪೂಜಿಸುತ್ತಾ ಬಂದ ತುಳಸಿ ಕಟ್ಟೆಯನ್ನು ತೆರವು ಮಾಡಲು ಅನ್ಯಮತೀಯರ ಗುಂಪೊಂದು ಒತ್ತಾಯ ಮಾಡಿ ಗಲಭೆಯನ್ನ ಸೃಷ್ಟಿ ಮಾಡಿದೆ. ಅಪಾರ್ಟ್ಮೆಂಟ್ನಲ್ಲಿ ಕೆಲವು ಹಿಂದೂ ನಿವಾಸಿಗಳು ತುಳಸಿ ಕಟ್ಟೆ ನಿರ್ಮಾಣ ಮಾಡಿ ಅಲ್ಲಿ ತಮ್ಮ ಪೂಜೆ ಸಲ್ಲಿಸಿಕೊಂಡು ಬರುತ್ತಿದ್ದರು. ಇದನ್ನು ಕಂಡು ಕೋಪಗೊಂಡ ನಿವೃತ್ತ ಕೆಎಎಸ್ ಅಧಿಕಾರಿ ಮತಾಯಿ ಎಂಬುವರು ತುಳಸಿ ಕಟ್ಟೆ ತೆರವು ಮಾಡಲು ಒತ್ತಾಯವನ್ನ ಮಾಡಿದ್ದರು. ಹಿಂದೂ ನಿವಾಸಿಗಳನ್ನು ವಿರೋಧಿಸಲು ಗುಂಪೊಂದನ್ನು ಸೃಷ್ಟಿ ಮಾಡಿ ತುಳಸಿ ಕಟ್ಟೆ ತೆರವು ಮಾಡುವಂತೆ ಪಟ್ಟು ಹಿಡಿದು ಕೂತಿದ್ದರು. ಹಿಂದೂ ನಿವಾಸಿಗಳು ಇದನ್ನು ಒಪ್ಪದೆ ನಿತ್ಯ ಪೂಜೆ ಮುಂದುವರಿಸಿಕೊಂಡು ಹೋಗಿದ್ದಾರೆ. ಇದರಿಂದ ಕೋಪಗೊಂಡ ಅನ್ಯಧರ್ಮೀಯರ ಗುಂಪು ತುಳಸಿ ಕಟ್ಟೆ ತೆರವು ಮಾಡಲು ಜಿಲ್ಲಾಧಿಕಾರಿಗೆ ದೂರನ್ನ ನೀಡಿದ್ದಾರೆ. ಜೊತೆಗೆ ಹಲವು ಮುಸ್ಲಿಂ ನಿವಾಸಿಗಳು ತಮಗೆ ಅಪಾರ್ಟ್ಮೆಂಟ್ನೊಳಗೆ ಮಸೀದಿ ಬೇಕೆಂದು ಬೇಡಿಕೆಯನ್ನಿಟ್ಟಿದ್ದಾರೆ. ಹಿಂದೂಗಳಿಗೆ ತುಳಸಿ ಕಟ್ಟೆ ಇದೆ, ನಮಗೆ ಮಸೀದಿ ಕಟ್ಟಲು ಅವಕಾಶ ಕೊಡಿ ಎಂದು ಅಪಾರ್ಟ್ಮೆಂಟ್ ನಿವಾಸಿಗಳು ಸಂಘಕ್ಕೆ ಮನವಿ ಮಾಡಿದ್ದಾರೆ. ಮಸೀದಿ ಕಟ್ಟಲು ಮನವಿ ಬೆನ್ನಲ್ಲೇ ಸಿಖ್ ನಿವಾಸಿಗಳು ಗುರುದ್ವಾರ ನಿರ್ಮಾಣಕ್ಕೂ ಪಟ್ಟು ಹಿಡಿದು ಕೂತಿದ್ದಾರೆ. ಇದೀಗ ಹದಿನೈದು ಸಾವಿರ ಜನಸಂಖ್ಯೆ ಇರುವ ಅಪಾರ್ಟ್ಮೆಂಟ್ನಲ್ಲಿಯೇ ಈ ರೀತಿ ಗುಂಪುಗಳು ಛಿದ್ರವಾಗಿ ಧರ್ಮದಂಗಲನ್ನ ಸೃಷ್ಟಿ ಮಾಡಿದರೆ ಕರ್ನಾಟಕ ರಾಜ್ಯದ ಕಥೆ ಏನು, ದೇಶದ ಕಥೆ ಏನು? ದೇಶದ ಜನರು ಏಕತೆಯನ್ನ ಪಾಲಿಸಬೇಕು ಎಂದು ಒಂದೆಡೆ ಆದರೆ ಈ ರೀತಿಯ ಧರ್ಮದಂಗಲ್ ಯಾವ ಸಂದೇಶವನ್ನ ಕೊಡ್ತಾ ಇದೆ ಎನ್ನುವಂತಹ ಪ್ರಶ್ನೆ ಹಲವರ ಮನಸ್ಸಿನಲ್ಲಿ. ಈ ಸಮಸ್ಯೆಯನ್ನು ಪರಿಶೀಲಿಸಲು ಇಂದು ಜಿಲ್ಲಾಧಿಕಾರಿ ಕಚೇರಿಯಿಂದ ಒಂದು ತಂಡ ಅಪಾರ್ಟ್ಮೆಂಟ್ಗೆ ಭೇಟಿ ನೀಡಿ ತುಳಸಿಕಟ್ಟೆ, ಮಸೀದಿ, ಗುರುದ್ವಾರದ ಸಮಸ್ಯೆಗಳನ್ನು ಬಗೆಹರಿಸಲು ಜಿಲ್ಲಾಡಳಿತವೇ ಮುಂದಾಗಿರುವಂತಹ ಪರಿಸ್ಥಿತಿಗೆ ಬೆಂಗಳೂರಿನ ಅಪಾರ್ಟ್ಮೆಂಟ್ನ ಜನ ತಲುಪಿದ್ದಾರೆ. ಪ್ರಕೃತಿಯಲ್ಲಿ ದೇವರನ್ನ ಕಾಣುವಂತಹ ಸಂಸ್ಕೃತಿ ನಮ್ಮ ಭಾರತದ್ದು. ಇಂತಹ ನೆಲದಲ್ಲಿ ಈ ರೀತಿಯ ಧರ್ಮದಂಗಲ್ಲಾಗುತ್ತಿರುವುದು ನಿಜಕ್ಕೂ ದುಃಖದ ಸಂಗತಿ. ಅವರ ಪೂಜೆ ಪುನಸ್ಕಾರಗಳನ್ನು ಅವರು ಮಾಡಿಕೊಂಡು ಹೋಗುತ್ತಿದ್ದಾರೆ. ಆದರೆ ಅದನ್ನು ತಡೆದುಕೊಳ್ಳಲಿರುವ ಒಂದು ಸಮುದಾಯದ ಅಸಹಿಷ್ಣುತೆಯ ವಿರುದ್ಧ ಜನರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸ್ನೇಹಿತರೆ, ಈ ವಿಚಾರ ತಾರ್ಕಿಕ ಅಂತ್ಯಕ್ಕೆ ಹೋಗಿ ಜನತೆಯು ಏಕತೆಯಿಂದಲೇ ಬದುಕಬೇಕು ಎಂಬುದೇ ನಮ್ಮೆಲ್ಲರ ಉದ್ದೇಶ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳನ್ನು ನಿಮಗೆ ತಲುಪಿಸುವ ಪ್ರಯತ್ನವನ್ನು ನಾವು ಮಾಡ್ತೇವೆ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.